ನಮ್ಮದೇನು ತೋಟದಲ್ಲಿ ಈ ವಿದೇಶಿ ಹಣ್ಣುಗಳನ್ನೇ ನಾನು ತಂದು ಹಾಕಿದ್ದೀನಿ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ವಿದೇಶದ್ದೇ. ಹತ್ತು ಎಕರೆಯಲ್ಲಿ ಏಳು ಸಾವಿರ ಗಿಡ ನಾವು ಪ್ಲಾಂಟಿಂಗ್ ಮಾಡಿದ್ದೀವಿ. ವೈವಿಧ್ಯಮಯವಾಗಿರಬೇಕು ನಮ್ಮ ತೋಟ ಅನ್ನೋದು ನಮ್ಮ ಕಾನ್ಸೆಪ್ಟು. ಸರ್ ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ಇದು ಒಗ್ರೆಹಳ್ಳಿ. ನಾವು ಪಾರ್ಟ್ ಒನ್ ಒಂದು ಮಾಡಿ ಬಿಟ್ಟಿದ್ವಿ. ಅದಕ್ಕೆ ತುಂಬ ಜನ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗಾಗಿ ಈಗ ಪಾರ್ಟ್ ಟೂ ಮಾಡ್ತಾಯಿದ್ವಿ. ಅದೇ ಈಗ ನಾನು ಹೇಳ್ದಂಗೆ ಇದು ಹತ್ತು ಎಕರೆ ಜಾಗ. ಹತ್ತು ಎಕರೆಯಲ್ಲಿ ಏಳು ಸಾವಿರ ಗಿಡ ನಾವು ಪ್ಲಾಂಟಿಂಗ್ ಮಾಡಿದ್ದೀವಿ. ಅಂದರೆ ವೈವಿಧ್ಯಮಯವಾಗಿರಬೇಕು ನಮ್ಮ ತೋಟ ಅನ್ನೋದು ನಮ್ಮ ಕಾನ್ಸೆಪ್ಟು. ಅದರಲ್ಲಿ ನೋಡಿ, ಇದೊಂದು ತುಂಬ ಸ್ಪೆಷಲ್ ಆಗಿರುವಂಥದ್ದು ಒಂದು ಪನ್ನೇರ್ಲು. ಪನ್ನೇರ್ಲು ನೀವು ನೋಡಿದ್ದೀರಿ ನೋಡಿ, ಇದೊಂದು ವಿಶೇಷವಾದ ಪನ್ನೇರ್ಲು. ಇದು ರೆಡ್ ಕಲರ್. ಇದು ನೋಡಿ, ಪಕ್ಷಿ ತಿಂದೋಗಿದೆ, ಯಾವ ಥರ ಇದೆ ನೋಡಿ. ಇದು ಥಿಕ್ನೆಸ್ ಎಷ್ಟು ಚೆನ್ನಾಗಿದೆ ಪಲ್ಪ್ದು. ಇದು ನನಗೆ ಗೊತ್ತಿದ್ದಂಗೆ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ ಆ ಥರ ಒಂದು ವೆರೈಟಿ. ನೋಡಿ, ಇದು ಸೈಜ್ ಹೆಂಗಿದೆ. ಹಾಂ, ಫ್ರೂಟ್ ಸೈಜು ಒಂದು ಆ್ಯಪಲ್ ದಪ್ಪ ಬರ್ತದೆ ಇದು. ಇದು ತುಂಬ ಒಳ್ಳೆ ವೆರೈಟಿ ಸರ್ ಇದು. ಇದನ್ನು ಈಗ ಇಂಟ್ರೊಡ್ಯೂಸ್ ಮಾಡಬೇಕು ಅಂತೇಳಿ ನಾವು ತುಂಬ ಇಷ್ಟಪಟ್ಟಿದ್ದೀವಿ ಈ ವೆರೈಟಿನ. ಇದು ಎಲ್ಲೂ ಸಿಗಲ್ಲ. ಇದು ಸಾವಿರಾರು ವೆರೈಟಿಗಳ ಪ್ಲಾಂಟಿಂಗ್ ಮಾಡಿದ್ದೀವಲ್ಲ, ತಮಗೆ ಒಂದೊಂದೇ ಒಂದೊಂದನ್ನೇ ತೋರಿಸ್ತಾ ಬರ್ತೀವಿ. ಈಗ ಈ ನಮ್ಮದೇನು ತೋಟದಲ್ಲಿ ಈ ವಿದೇಶಿ ಹಣ್ಣುಗಳನ್ನೇ ನಾನು ತಂದು ಹಾಕಿದ್ದೀನಿ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ವಿದೇಶದ್ದೇ. ಯಾಕೆಂದರೆ ನಮ್ಮ ದೇಶ ಕ್ಲೈಮೇಟಿಗೆ ಹೆಂಗೆ ಬರುತ್ತೆ ಏನು ಅನ್ನೋದನ್ನು ನೋಡಲಿಕ್ಕೋಸ್ಕರ ಬೆಳೀತಾ ಇರೋದು ಇದು. ವೈವಿಧ್ಯಮಯ ಪ್ಲ್ಯಾಂಟ್ಸ್ ಅಂತ ಹಾಕಿದ್ವಿ ಅನ್ನೋದಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇಲ್ಲಿ ಇದು ಟ್ರಂಚ್ ಹೊಡೆದ್ಬಿಟ್ಟು ಇದೊಂದು ರೋಡ್ ಅಂತ ಮಾಡ್ಕೊಂಡಿದ್ದೀವಿ. ಈ ಬದಿನಲ್ಲಿ ಎಷ್ಟು ಗಿಡ ಇದೆ ಅಂದರೆ ನೋಡಿ, ಅದು ಫಸ್ಟಿಂದು ಬಟರ್ ಫ್ರೂಟ್ ಹ್ಯಾಸ್ ವೆರೈಟಿ ಅವಕಾಡೋ ಹಾಕಿದ್ದೀವಿ. ಇದು ಥಾಯ್ಲ್ಯಾಂಡ್ ರೆಡ್ ಚಕೋತ, ಇದು ರೆಡ್ ಕಲರ್ ಇರುತ್ತೆ, ಸೀಡ್ಲೆಸ್ ಇದೆ ಇದು. ರೆಡ್ ಸ್ಯಾಂಡಲ್ ರಕ್ತ ಚಂದನ ಗಿಡ ಇದೊಂದಿದೆ. ಇದು ರೋಲಿನಿಯಾ ಅಂತೇಳಿ ಸರ್ ಇದು. ಇದೊಂದು ಫ್ರೂಟ್ ಹಾಕಿದ್ವಿ. ಅದ್ರ ಮೇಲೆ ಹಂಗೆ ಚಕೋತ ನೋಡಿ. ಅಲ್ಲಿ ಒಂದು ಮೆಕಡೋಮಿಯಾ ಪ್ಲ್ಯಾಂಟ್ ಇದೆ ನೋಡಿ. ಇದು ನೋಡಿ ಎಷ್ಟು ವಿಚಿತ್ರವಾಗಿದೆ ಎಲೆ ಇದು. ಇದು ತುಂಬ ಒಂದು ಸ್ಪೆಷಲ್ ವೆರೈಟಿ ಮಲ್ಬೆರಿ. ಇದು ರೇಷ್ಮೆ, ಇದು ಎಡಿಬಲ್ ರೇಷ್ಮೆ ಸರ್ ಇದು. ಇದು ನನಗೆ ಗೊತ್ತಿದ್ದಂಗೆ ಇದು ಯು ಎಸ್ ಎ ಮೂಲದ್ದು ಇದು. ಇದು ಭಾಳ ನಮಗೆ ಕೆ ಜಿಗಟ್ಟಲೆ ಈ ವರ್ಷ ಹಣ್ಣು ಬಂತಿದ್ದು. ತುಂಬ ತುಂಬ ಒಳ್ಳೆ ಕ್ವಾಲಿಟಿ ಹಣ್ಣನ್ನು ನಾವು ತೊಗೊಂಡಿದ್ದೀವಿ. ತುಂಬ ಉತ್ಕೃಷ್ಟವಾದ ಫ್ರೂಟ್ ಬಂತಿದ್ದು. ಇದೆಲ್ಲ ಅದನ್ನೇ ರೇಷ್ಮೆ ಗಿಡಗಳಿದು. ಇದು ಎಲ್ಲ ಬಟರ್ ಫ್ರೂಟು ಆ್ಯಸ್ ವೆರೈಟೀಸು ಈ ಪ್ಲ್ಯಾಟಲ್ಲಿದೆ ಇದು. ಆಮೇಲೆ ಆ ಕಡೆ ಸೈಡಲ್ಲಿ ಬಾರ್ಡ್ರಲ್ಲಿರೋದು ಇದು ಜಾಕ್ ಫ್ರೂಟು. ಅದು ವಿಯೆಟ್ನಾಮ್ ಹರ್ಲಿ ಅಂತೇಳಿ. ಅದು ನಿಮಗೆ ತುಂಬ ಹರ್ಲಿಯಾಗಿ ಬರುವಂಥ ಫ್ರೂಟ್ ಸರ್ ಇದು. ಅಂದರೆ ನಮಗೆ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಸೆಕೆಂಡ್ ಇಯರ್ಗೆ ಬಂದ್ಬಿಡುತ್ತೆ ಸರ್. ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ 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 ಬನ್ನಿ, ಇಲ್ಲಿ ಒಳಗಡೆ ಇದೆ ನೋಡಿ ಫ್ರೂಟು, ಇಲ್ಲಿದೆ ನೋಡಿ.
ತುಂಬ ಅರ್ಲಿಯಾಗಿ ಬರುತ್ತೆ ಇದು. ಇದನ್ನು ನಾವೇನು ಮಾಡಿದ್ದೀವಿ ಅಂದರೆ ಬೇಲಿ ಬದಿಗೆ, ಈಗ ತುಂಬ ಒಂದೇ ವೆರೈಟಿಗೆ ನಾವು ಡಿಪೆಂಡ್ ಆಗಬಾರ್ದು ರೈತರು. ಹಂಗಾಗಿ ನೋಡಿ ಇದು ಫೆನ್ಸಿಂಗ್ ನೋಡಿ ಎಲ್ಲಿದೆ, ಪ್ರತಿಯೊಂದು ಗಿಡದಲ್ಲೂ ಕಾಯಿ ಇದೆ ಇದು ಇದು ಹಂಗಾಗಿ ಈ ಫೆನ್ಸಿಂಗಿಗೆ ಈ ವೆರೈಟಿ ಹಾಕ್ಕೊಂಡಿದ್ದೀವಿ. ಈ ಮಧ್ಯದಲ್ಲಿ ನೋಡಿ ಇದು ಬಟರ್ ಫ್ರೂಟು, ಆ ಕಡೆ ವಾಟರ್ ಆಪಲ್ಲು. ಅಂದರೆ ಈ ಮಿಕ್ಸೆಡ್ ಇದ್ದಾಗ ಏನಾಗುತ್ತೆ ಅಂದರೆ ಒಂದೇ ವೆರೈಟಿ ಬೆಳಿಬೇಡಿ ರೈತರು, ಯಾಕೆಂದರೆ ಒಂದಕ್ಕೆ ಮಾರ್ಕೆಟ್ ಇರಲ್ಲ. ಒಂದು ನಾಲ್ಕೈದು ವೆರೈಟಿ ಬೆಳೆದ್ರೆ ಮಾತ್ರ ನಮಗೆ ತುಂಬ ಅನುಕೂಲ ಆಗುತ್ತೆ. ನೋಡಿ ಇದೆಲ್ಲ ಬಟರ್ ಫ್ರೂಟು ಮೋಸ್ಟ್ಲಿ ನೆಕ್ಸ್ಟ್ ಇಯರಿಂದ ಈಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಥಾಯ್ಲ್ಯಾಂಡಲ್ಲಿ ಒಂದು ನಂಬರ್ ಒನ್ ವೆರೈಟಿ ಸರ್ ಇದು. ಇದು ನಾಮ್ ನಾಮ್ ಡಾಕ್ ಮಾಯ್ ಅಂತ. ಇದು ಎಲ್ಲ ಹಾರ್ವೆಸ್ಟ್ ಆಗಿದೆ, ಒಂದು ಕಾಯಿ ಇದೆ ತೋರಿಸ್ಲಿಕ್ಕೆ. ನೋಡಿ ಈ ಥರ ಇರ್ತದೆ. ಗೋಲ್ಡನ್ ಹಣ್ಣಾದ್ಮೇಲೆ ತುಂಬ ಗೋಲ್ಡನ್ ಕಲರ್ ಬರುತ್ತೆ, ತುಂಬ ಟೇಸ್ಟಿ ಹಣ್ಣು ಸರ್ ಇದು. ಇದು ಥಾಯ್ಲ್ಯಾಂಡಲ್ಲಿ ಹೋದವರು ಪ್ರತಿಯೊಬ್ಬರು ಇದನ್ನು ತಿಂದಿರ್ತಾರೆ. ಇದು ತುಂಬ ಅದ್ಭುತವಾದಂಥ ಒಂದು ಕ್ಯಾರೆಕ್ಟರ್ ಇರೋ ಒಂದು ಒಂದು ವೆರೈಟಿ ಇದು. ನೋಡಿ ಇದು ವಾಟರ್ ಆಪಲ್ಲು, ನಿಮ್ಗೆ ಯಾವಾಗ ತೋರಿಸ್ದಂಗೆ different varieties of water apples ಇದೆ. ಆಮೇಲೆ ಇದು ಒಂದು ಅದೇ ಒಂದು ಹೊಸ ವೆರೈಟಿ ನೇರಳೆ ಹಣ್ಣು. ಇದು ನಮಗೆ ಒಂದು ನಾಲ್ಕು ಗಿಡ ಇದೆ ಅಷ್ಟೇ. ಇದು ತುಂಬ ಅರ್ಲಿಯಾಗಿ ಬಂತು ಸರ್. ಈಗ ಹಾರ್ವೆಸ್ಟ್ ಮುಗಿದೋಗಿದೆ, ಆಲ್ಮೋಸ್ಟ್ ಆಲ್ ಮುಗಿದೋಗಿದೆ. ಆದ್ರೂ ಸ್ವಲ್ಪ ಹಣ್ಣು ತೋರಿಸ್ತೀನಿ ಈಗ. ಇಲ್ಲಿ ಸ್ವಲ್ಪ ಇದೆ, ಹಣ್ಣಿದೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿದೆ. ಹಾಂ, ಮತ್ತು ತುಂಬ ಟೇಸ್ಟ್ ಸರ್ ಹಣ್ಣು, ಹಣ್ಣು ಟೇಸ್ಟು ಮತ್ತು ಸೈಜು, ಬಿಗ್ ಸೈಜ್ ಫ್ರೂಟು ನೋಡಿ ಈ ಥರ ಇರುತ್ತೆ ಒಳಗಡೆ ಕಲರು. ತುಂಬ ಕ್ವಾಲಿಟಿ ಉತ್ಕೃಷ್ಟವಾದ ಒಂದು ಬಿಡುತ್ತೆ ಹಣ್ಣು ಇದು. ಇದು ನಮ್ಮದು ಸುಮಾರು ಒಂದು ನಾಲ್ಕು ಗಿಡ, ನಾಲ್ಕು ಗಿಡದಲ್ಲಿ ಒಂದು ಕ್ವಿಂಟಾಲ್ ಮೇಲೆ ಈ ವರ್ಷ ನಾವು ಹಣ್ಣು ಹಾರ್ವೆಸ್ಟ್ ಮಾಡಿದ್ವಿ ಸರ್. ಈಗ ತುಂಬಾ ರೆಸ್ಪಾನ್ಸು, ತುಂಬಾ ಕೇಳ್ತಾ ಇದ್ದಾರೆ ಈ ಫ್ರೂಟ್ ಬೇಕೇ ಬೇಕು ಅಂತ. ಅಷ್ಟು ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿದೆ. ಆಮೇಲೆ ಕೀಪಿಂಗ್ ಕ್ವಾಲಿಟಿ ಅಂದರೆ ಬೇರೆ ಇದಕ್ಕೂ ಈ ಈ ನಮ್ಮ ನೇರಳೆಗೂ ವ್ಯತ್ಯಾಸ ಇದೆ ಸರ್. ಇದು ತುಂಬ ಗಟ್ಟಿ ಇರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಮತ್ತು ತುಂಬ ಹೆಚ್ಚು ದಿನ ತಾಳಿಕೆ ಇರುವಂಥ ಒಂದು ವೆರೈಟಿ ಇದು. ಇದು ಒಂದು ನಮಗೆ ವರದಾನ ಅಂತ ಒಂದು ವೆರೈಟಿ ಸಿಕ್ಕಿದೆ ರೈತರಿಗೆ. ಭಾಳ ಹಿಲ್ಡು, ತುಂಬ ಅಂದರೆ ತುಂಬ ಹಿಲ್ಡಿತ್ತು, ಈಗ ಖಾಲಿಯಾಗಿದೆ ಇದು. ಬಟ್ ತುಂಬ ಅರ್ಲಿ ಬರೋದ್ರಿಂದ ರೈತರಿಗೆ ಒಳ್ಳೆ ರೇಟ್ ಸಿಗುತ್ತೆ ಸರ್ ಇದು. ನೋಡಿ ಇಲ್ಲೆಲ್ಲ ಇದೆ ನೋಡಿ ನೋಡಿ. ಹ್ಞೂ ಈಗೇನು ಇದು ಅದೇ ಸಿಟ್ರಸ್ ಮೆಡಿಕಾ ಅಂತೇಳಿ ಮಾದಾಳ ಫ್ರೂಟು ನಮ್ಮಲ್ಲಿ ಒಂದು ಲೈನ್ಗೆ ಹಾಕ್ಕೊಂಡಿದ್ದೀವಿ. ಬಟ್ ಇದು ತುಂಬಾ ಮೆಡಿಷನಲ್ ವ್ಯಾಲ್ಯೂ, ಬಿ ಪಿಗೆ ತುಂಬ ಮೆಡಿಸಿನ್ ಮಾಡ್ತಾರೆ ಅಂತ ಕೇಳಿದ್ದೀನಿ. ಇದನ್ನು ನಮಗೆ ಉಡುಪಿ ಮತ್ತು ಈ ಸೌತ್ ಕೇಂದ್ರದಲ್ಲಿ ತುಂಬಾ ಡಿಮ್ಯಾಂಡ್ ಇದೆ ಸರ್. ಎಲ್ಲ ಆಯುರ್ವೇದಿಕ್ ಡಾಕ್ಟ್ರುಗಳು ಕೇಳ್ತಾ ಇದ್ದಾರೆ ಈ ಫ್ರೂಟನ್ನು. ಇದನ್ನು ಅವ್ರಿಗೆ ಕೊಡ್ತಾ ಇದ್ವಿ. ನಮಗೆ ನಮ್ಮ ಚಂಡಿಕಾ ಹೋಮಕ್ಕೆ, ಅಂದರೆ ಹೋಮದಲ್ಲಿ ತುಂಬ ಶ್ರೇಷ್ಠ ಅಂತೇಳಿ ಚಂಡಿಕಾ ಹೋಮಕ್ಕೆ ಇದನ್ನು ಸಮರ್ಪಣೆ ಮಾಡ್ತಾರೆ ಸರ್. ಅದಕ್ಕೂ ನಮಗಿದು ತುಂಬ ಡಿಮ್ಯಾಂಡ್ ಇದೆ. ಇದನ್ನು ಬಾರ್ಡ್ರಲ್ಲಿ ಹಾಕ್ಕೊಳ್ಳಿ, ತುಂಬ ಬಿಸಿಲಿಗೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ರೈತರಿಗೆ ವರದಾನ ಆಗುವಂಥ ಒಂದು ವೆರೈಟಿ ಇದು. ಫ್ಯೂಚರ್ ಕ್ರಾಪ್ ಅಂತಲೇ ಅಸಂಪ್ಷನ್ ಮಾಡ್ಕೊಂಡಿದ್ದೀವಿ. ಇದು ಸೆಕೆಂಡ್ ಇಯರ್ ಮೆಕಡೋಮಿಯಾ, ಇದೆಲ್ಲ ಇಂಪೋರ್ಟ್ ಮಾಡಿರೋದು. ಇದು ಒಳ್ಳೆ ಗ್ರೋತ್ ಇದೆ, ಇದು ತುಂಬ ಚೆನ್ನಾಗಿದೆ. ಇದು ಒನ್ ಇಯರ್ದು, ಇದು ಸೆಕೆಂಡ್ ಇಯರ್, ಇದು ಒನ್ ಇಯರ್. ಅವಕಾಡೋದಲ್ಲಿ ಒಂದು ನಲವತ್ತು ವೆರೈಟಿ ನಾವು ಬೆಳೆದಿದ್ದೀವಿ. ಹಂಗೇನೆ ಇದು ಒಂದು ಅದೇ ಹೇಳಿದ್ನಲ್ಲ, ಥಾಯ್ಲೆಂಡದ್ದು ಒಂದು ವೆರೈಟಿ, ನಾಮ್ ಡುಕ್ ಮಾಯ್ ಅಂತ ಹೇಳಿದ್ನಲ್ಲ, ಅದೇ ಒಂದು ವೆರೈಟಿ. ಅದು ತುಂಬ ಉತ್ಕೃಷ್ಟವಾಗಿರುವಂಥ ಒಂದು ವೆರೈಟಿ ಅದು. ಅದು ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ವಾಟರ್ ಆಪಲ್ಲ, ಕೆಂಪು ವಾಟರ್ ಆಪಲ್ಲು. ಇದು ಒಂದು ಥಾಯ್ಲ್ಯಾಂಡ್ದೇ ಮ್ಯಾಂಗೋ ಇದು. ಬಟ್ ಇದ್ರದ್ದು ನೇಮ್ ಗೊತ್ತಿಲ್ಲ ನನಗೆ. ತುಂಬ ಟೇಸ್ಟಿಯಾಗಿರುವಂಥ ಒಂದು ಫ್ರೂಟ್ ಸರ್ ಇದು. ಜ್ಯೂಸಿ ಇರುತ್ತೆ. ಬರೀ ಎರಡು ಹಣ್ಣು ಬಿಟ್ಟಿತ್ತು ಅಷ್ಟೇ ಇದು ಲಾಸ್ಟ್ ಇಯರು. ಈ ವರ್ಷ ಸುಮಾರು ಒಂದು ಮೂವತ್ತು ನಲ್ವತ್ತು ಹಣ್ಣು ಬಿಟ್ಟಿದೆ. ಹಾಂ, ಇದನ್ನೇ ನಾವು ಲಾಸ್ಟ್ ಇಯರ್ ಎಲ್ರಿಗೂ ನಾವು ಫಸ್ಟ್ ಬೆಳೆದಿದ್ದೀವಿ ಅಂತ ತೋರಿಸಿರೋ ಹಣ್ಣು ನೋಡಿ ಈ ವರ್ಷವೂ ಹಾಂ ತುಂಬ ಚೆನ್ನಾಗಿ ಬಂದಿದೆ. ಇದು ಮಿಯೋಜಾಕಿ ಇದೆ, ಇದು ಜಪಾನ್ದು ಮಿಯೋಜಾಕಿ. ಸುಮಾರು ಈ ಗಿಡದಲ್ಲೇ ಒಂದು ಇಪ್ಪತ್ತೈದು ಹಣ್ಣಿದೆ. ಅದ್ಭುತವಾದ ಸೈಜು ಕ್ವಾಲಿಟಿ ಬಂದಿದೆ. ಲಾಸ್ಟ್ ಇಯರ್ ಎರಡು ಹಣ್ಣು ಬಂದಿತ್ತು ಇದರಲ್ಲಿ. ಈ ಥರ ನಮ್ಮಲ್ಲಿ ಈಗ ನೂರು ಗಿಡದಲ್ಲಿ ಕ್ರಾಪ್ ಇದೆ. ಇದನ್ನು ಆ ಕಡೆ ಪ್ಲಾಟಲ್ಲಿದೆ, ತೋರಿಸ್ತೀನಿ ಇದನ್ನು. ತುಂಬ ಒಂದು ಅದ್ಭುತವಾದಂಥ ಒಂದು ಕ್ವಾಲಿಟಿ ಬಂದಿದೆ ಈಗ. ಅವರೇಜು ಒಂದು ಕೆ ಜಿ ಹತ್ತತ್ರ ಇದೆ ಸರ್ ಇದು ಹಣ್ಣು. ಇದು ಇದು ಇನ್ನೂ ಇನ್ನೊಂದು ಫಿಫ್ಟೀನ್ ಡೇಸ್ ಆಗ್ಬೋದು. ಇನ್ನೊಂದು ಚೂರು ಕಲರ್ ಬರೋದಿದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಈಗ ಹಾರ್ವೆಸ್ಟ್ ಮಾಡಬೇಕಿತ್ತು ಆ್ಯಕ್ಚುಲಿ. ನೋಡೋಣ, ಇನ್ನೂ ಸ್ವಲ್ಪ ಕಲರ್ ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀವಿ ಈ ಹಣ್ಣಿಗೆ. ಇಲ್ಲಿ ಬನ್ನಿ, ನೇರವಾಗಿ ಬಂದು ನೋಡಿ. ನೀವು ಹಣ್ಣನ್ನು ತೊಗೊಂಡೋಗ್ಬೋದು, ಹಣ್ಣನ್ನು ಕೊಡ್ತೀವಿ. ಆಮೇಲೆ ಎರಡನೇದೇನೆಂದರೆ, ಇದೇ ನಮ್ಮದೇನು ಹಣ್ಣು ಬಿಟ್ಟಿದೆಯಲ್ಲ ಅದೇ ಗಿಡದಲ್ಲೇ ನಿಮಗೆ ತಯಾರು ಮಾಡಿಕೊಡ್ತೀವಿ. ಯಾಕಂದರೆ ತುಂಬ ಜನ ತುಂಬ ಏನೇನೋ ಹೇಳ್ತಾರೆ, ಅಲ್ಲಿ ಇದು ಡೂಪ್ಲಿಕೇಟು, ಇದು ಅಲ್ಲೆಲ್ಲ ಒರ್ಜಿನಲ್ ಇದೆ, ಇಲ್ಲೆಲ್ಲ ಒರ್ಜಿನಲ್. ಒರ್ಜಿನಲ್ಲು ಡೂಪ್ಲಿಕೇಟು ಪ್ರಶ್ನೆನೇ ಬರೋದಿಲ್ಲ. ಈಗ ಇದೆಲ್ಲ ನಾವು ಬಣ್ಣ ಹೊಡೆಯೋಕ್ಕಾಗಲ್ಲ. ಏನು ಸರ್, ಇದು ನಾವೇನು ಬಣ್ಣ ಹೊಡೆದಿಲ್ಲ, ಇದು ಇದು ಅದೇ ಬಂದಿರೋದು. ಇದು ಫಸ್ಟು ಗ್ರೀನ್ ಇರುತ್ತೆ, ಆಮೇಲೆ ರೆಡ್ ಕಲರಿಗೆ ಕನ್ವರ್ಟ್ ಆಗುತ್ತೆ. ಇದು ನಾವು ಏನೋ ಉತ್ಪ್ರೇಕ್ಷೆ ಮಾಡಿ ತೋರಿಸುವಂಥದ್ದು ಏನೂ ಇಲ್ಲ ಇದರಲ್ಲಿ. ಮುಚ್ಚು ಮರೆ ಏನೂ ಮಾಡೋದಿಲ್ಲ ಇಲ್ಲಿ. ಇಲ್ಲಿ ಏನು ಅಭೂತಪೂರ್ವವಾಗಿ ಬಂದಿದೆ ಅದನ್ನು ಮಾತ್ರ ನಾವು ತೋರ್ಸೋಕೆ ಇಷ್ಟಪಡ್ತಾ ಇದ್ದೀವಿ. ಕಲರ್ ಆಗಲಿ ಸೈಜ್ ಆಗಲಿ ಲಾಸ್ಟ್ ಇಯರ್ ಹೆಂಗಿತ್ತೋ ಅದು ಹಂಗೆ ಇದೆ. ಅದಕ್ಕೆ ನಮಗೆ ಇನ್ನೂ ತುಂಬ ಖುಷಿಯಾಗಿದೆ ಈ ವೆರೈಟಿ ಬಗ್ಗೆ. ಬಟ್ ಸಾಕು, ಈ ಇಷ್ಟು ಸೈಜ್ ಬಂದರೆ ಸಾಕು, ಇದಕ್ಕಿಂತ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾರೆ ರೈತರು ನನಗೇನು ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಇದು ಇಷ್ಟು ಸಿಕ್ಕಿದ್ರೆ ನಮಗೆ ಭಾಳ ಅನುಕೂಲ ಅಂತ ಅನಿಸುತ್ತೆ. ಇದು ಸಿ ಗ್ರೇಪ್ಸ್ ಅಂತ, ಇದು ಫ್ಲವರಿಂಗ್ ಆಗಿದೆ. ನಮ್ಮಲ್ಲಿ ಇನ್ನೂ ಈಲ್ಡಿಂಗ್ ಇದಾಗಿಲ್ಲ, ಫ್ರೂಟ್ ಸೆಟ್ ಆಗಿಲ್ಲ. ಇದು ಇದೊಂಥರ ತುಂಬ ಚೆನ್ನಾಗಿರುತ್ತೆ. ಲೀಫು ಒಂಥರ feather leaf and very thick, ಮತ್ತು ಚಿಗುರಿದಾಗ ಒಳ್ಳೆ ರೆಡ್ ಕಲರ್ ಇರುತ್ತೆ. ತುಂಬ ಅಟ್ರಾಕ್ಟಿವ್ ಪ್ಲ್ಯಾಂಟ್ ಇದು. ಇದೊಂದು ನೋಡಬೇಕು, ಇದ್ರದ್ದು ಹಣ್ಣು ಟೇಸ್ಟ್ ಮಾಡಿಲ್ಲ. ಹಂಗೇನೆ ಇದು ಮೆಕಡೋಮಿಯಾ, ಇದು ವೆರಿಗೇಟೆಡ್ ಪೇರ್ಲೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಪೇರ್ಲೆಯಲ್ಲಿ ಇದು ವೆರಿಗೇಟೆಡ್. ಹಣ್ಣು ಇದೇ ಕಲರ್ ಬರುತ್ತೆ. ಅಂದರೆ ವೆರಿಗೇಷನ್ಸ್ ಇಲ್ಲಿ ಕಾಣುತ್ತೆ ನೋಡಿ, ಗ್ರೀನ್ ವಿತ್ ವೈಟ್. ಈ ಎಲೆ ಹೆಂಗಿರುತ್ತೋ ಅದೇ ಥರ ವೆರಿಗೇಷನ್ಸ್ ಇರುತ್ತೆ. ಕ್ರಂಚಿ ಆಗಿದೆ. ಇದು ಒಂದು ಒಳ್ಳೆ ವೆರೈಟಿ ಇದು. ಇದಲ್ದೇ ಇದು ಒಂದು ಲೆಮನ್ ಗೋವಾ ಅಂತೇಳಿ, ಈ ಲೆಮನ್ ಕಲರು ಹಣ್ಣು ಬಿಡ್ತದೆ. ಇದು ಒಂದು ತುಂಬ ಒಳ್ಳೆ ವೆರೈಟಿ ಇದು. ಇದು ಈಗ ಇನ್ನೂ ಮೆಚೂರ್ ಆಗಿಲ್ಲ ಸರ್. ಇದು ಲೆಮನ್ ಕಲರ್ ಇರುತ್ತೆ, ಒಂಥರ ಲೆಮನ್ನಿ ಟೈಪೇ ಇರುತ್ತೆ. ಬಟ್ ಇದು ತುಂಬಾ ಮನೇಲಿ ಹಾಕೊಳಕ್ಕೆ ಭಾಳ ಒಳ್ಳೇದಿದು. ಸಿಕ್ಕಾಪಟ್ಟೆ ಬಿಡುತ್ತೆ ಫ್ರೂಟು, ಅಂದರೆ ಹೇಳೋಕ್ಕಾಗಲ್ಲ. ನೋಡಿ ಇಲ್ಲಿ ಇದೆ, ಬಂಚ್ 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 ಬಿಡ್ತದೆ. ಹ್ಞೂ ಈ ಥರ ಗೊಂಚು ಗೊಂಚು ಲೆಮನ್ ಕಲರೇ ಇರುತ್ತೆ. ಇದು ಲೆಮನ್ ಗೋವಾ ಅಂತೇಳಿ ನೋಡಿ, ಇದು ಬಂಚ್ ಬಂಚಾಗಿ ಬರುತ್ತೆ. ತುಂಬ ಜ್ಯೂಸಿ ಆಗಿರುವಂಥ ಒಂದು ಫ್ರೂಟ್ ಕೊಡುತ್ತೆ ಇದು. ಇದರಲ್ಲಿ ನಮ್ಮ ಹತ್ರ ಒಂದು ನಾಲ್ಕೈದು ವೆರೈಟಿ ಇದೆ. ಇದು ಒಂದು ತುಂಬ ಅದ್ಭುತವಾದ ಒಂದು ವೆರೈಟಿ ಇದು. ಮತ್ತು ಟೆರೆಸ್ ಗಾರ್ಡನಲ್ಲಿ ಹಾಕ್ಕೋಬೋದು, ಮತ್ತು ಈ ನಮ್ಮ ತೋಟದಲ್ಲೂ ಹಾಕ್ಕೋಬೋದು. ಅಂದರೆ ಇದು ತುಂಬ ಯೂಸ್ಫುಲ್ ಸರ್ ಇದು. ಅಂದರೆ ಪ್ರಾಣಿ ಪಕ್ಷಿ ನಮಗೂ ತುಂಬ ಹೆಲ್ಪ್ಫುಲ್ ಆಗುವಂಥ ಒಂದು ಫ್ರೂಟ್ ವೆರೈಟಿ ಇದು. ಹಾಗೆಯೇ ನೋಡಿ, ಮತ್ತೆ ಹೇಳಿದ್ನಲ್ಲ ನಿಮಗೆ, ಹಂಗೆ ಬಾರ್ಡ್ರಲ್ಲಿ ಅದೇ ಜಾಕ್ ಫ್ರೂಟನ್ನೇ ಹಾಕ್ಕೊಂಡಿದ್ದೀವಿ. ಮತ್ತು ಇದು ಒಂದು ಮ್ಯಾಂಗೋಸ್ಟಿನ್ ಅಂತೇಳಿ, ಇದನ್ನು ನೋಡ್ಬೋದು. ಇದು ಮ್ಯಾಂಗೋಸ್ಟಿನ್. ಇದು ನಿಮಗೆ ಇವತ್ತಿನ ಕಾಲಕ್ಕೆ ತುಂಬ ಒಂದು ಅದ್ಭುತವಾದಂಥ ಒಂದು ಕ್ರಾಪ್ ಸರ್ ಇದು. ರೈತರಿಗೆ ಮುನ್ನೂರು ರೂಪಾಯಿಗಿಂತ ಮೇಲ್ಪಟ್ಟು ಸಿಗ್ತಾ ಇದೆ, ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಸಿಗ್ತಾ ಇದೆ. ಬಟ್ ಇದಕ್ಕೆ ಶೇಡ್ ಬೇಕೇ ಬೇಕು. ಬಟ್ ನಾವೇನು ಮಾಡಿದ್ದೀವಿ, ಸನ್ಲೈಟಲ್ಲಿ ಇದನ್ನು ಏನಾದ್ರು ಟ್ರೈ ಮಾಡೋಣ ಅಂತ ಬೆಳೀತಾ ಇದ್ವಿ. ಬಟ್ ಓಕೆ ಅಂತ ಸ್ಕಾರ್ಚಿಂಗ್ ಆಗಿಲ್ಲ. ಈ ವರ್ಷ ಬೇಸಿಗೆ ನಮಗೆ ಕಮ್ಮಿ ಆಯಿತು, ಅದು ಈ ಗಿಡಕ್ಕೆ ನಮಗೆ ಅನುಕೂಲ ವಾತಾವರಣ ಸೃಷ್ಟಿಯಾಗಿದೆ. ಹಂಗಾಗಿ ಇದು ಮುಂದಿನ ದಿನದಲ್ಲಿ ನಾವು ಇಲ್ಲಿ ಏನಾದ್ರು ಬಂದರೆ ಈ ಮ್ಯಾಂಗೋಸ್ಟಿನ್ ಏನಾಗುತ್ತೆ ಅಂದರೆ ಕರಾವಳಿ ಮತ್ತು ಕೇರಳ ಆ ಭಾಗದಲ್ಲಿ ಬೆಳೀತಾ ಇದ್ದಾರೆ. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ಮಳೆ ಜಾಸ್ತಿ ಅವರಿಗೆ, ಸ್ವಲ್ಪ ಮಳೆಯಲ್ಲಿ ಹಣ್ಣು ಕೊಳೆಯೋ ಚಾನ್ಸಸ್ ಜಾಸ್ತಿ ಇದೆ. ಬಟ್ ಇಲ್ಲಿ ನಮ್ಮದು ಫುಲ್ ಡ್ರೈ ಇದು. ಇಲ್ಲೇನಾದ್ರು ಕ್ರಾಪ್ ಬಂದರೆ ಅವ್ರಿಗಿಂತ ಡಬಲ್ ರೇಟ್ ಸಿಗುತ್ತೆ ಮತ್ತು ತುಂಬ ಉತ್ಕೃಷ್ಟವಾಗಿರುತ್ತೆ ವೆರೈಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಅದೇ ವಿಯೆಟ್ನಾಂ ಅರ್ಲಿ ಅಂತ ಹೇಳಿದ್ವಲ್ಲ, ಆ ವೆರೈಟಿ ನೋಡಿ. ಇದು ಸಣ್ಣ ಗಿಡ, ಒಂದು ನೋಡಿ ನಾಲ್ಕು ಅಡಿ ಐದು ಅಡಿ ಅಂತರ ಗಿಡದಲ್ಲೇ ನೋಡಿ ಎಷ್ಟು ನಂಬರ್ ಆಫ್ ಫ್ರೂಟ್ಸ್ ಎಷ್ಟಿದೆ ಅಂತೇಳಿ. ಇದು ಒಂದು ತುಂಬ ವರದಾನ ಆಗುತ್ತೆ ಸರ್ ರೈತರಿಗೆ. ಯಾಕೆಂದರೆ ಎಂಟತ್ತು ವರ್ಷ ಆದರೂ ಹಣ್ಣು ಬರಲ್ಲ ಅಂತಾರೆ. ಬಟ್ ಇದು ನೋಡಿ ಎರಡನೇ ವರ್ಷಕ್ಕೆ ಸಾಕು, ಎರಡನೇ ವರ್ಷಕ್ಕೆ ಸ್ಟಾರ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಇದು. ಇದು ನೋಡಿ ಇಷ್ಟು ಈ ಥರ ಬಂಚಿ ಬಂಚಿ ಒಂದು ಫ್ರೂಟ್ ಬರುತ್ತೆ. ಪರ್ಸಿಮನ್ ಅಂತೇಳಿ, ಪರ್ಸಿಮನ್ನಲ್ಲಿ ಫಿಯು ಅಂತ ಇದು. ಇದು ಪರವಾಗಿಲ್ಲ, ಇದು ಇದು ಬದುಕಿದೆ ಇಲ್ಲಿ. ಯಾಕೆಂದರೆ ಇದು ತುಂಬ ಕೋಲ್ಡ್ ವೆದರ್ ಗಿಡ ಇದು. ಆ್ಯಕ್ಚುಲಿ ನಮ್ಮ ಡ್ರೈಯಲ್ಲಿ ಇದು ಸೆಟ್ಟಾಗಿದೆ, ತುಂಬ ಆಶ್ಚರ್ಯ. ಬಟ್ ತೊಂದರೆ ಇಲ್ಲ, ಇದು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಹಣ್ಣಾಗೋ ಚಾನ್ಸಸ್ ಜಾಸ್ತಿ ಇದೆ. ಇದಲ್ದಲೇ ನಿಮಗೆ ನೋಡಿ ಇದು ಲಾಂಗ್ ಆನ್ ಅಂತೇಳಿ, ಲಿಚ್ಚಿ ಲಿಚ್ಚಿ ಅಂತೇಳಿ ಮಾರ್ತಾರೆ ಜನರಿಗೆ. ಆ್ಯಕ್ಚುಲಿ ಅವರಿಗೆ ಗೊತ್ತಿಲ್ಲ, ಯಾರಿಗೆ ಮಾರಾಟಗಾರರಿಗೆ ಗೊತ್ತಿಲ್ಲ ಇದು ಲಿಚ್ಚಿನೋ ಲಾಂಗ್ ಆನ್ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಲಿಚ್ಚಿ ಅಂತೇಳಿ ಮಾರ್ಕೆಟಲ್ಲಿ ಮಾರ್ತಾರೆ ಎಲ್ಲರೂ, ಎಲ್ಲರೂ ಇಷ್ಟಪಡ್ತಾ ಅಂತಾರೆ. ಬಟ್ ಇದು ಲಿಚ್ಚಿ ಅಲ್ಲ, ಇದು ಇದು ಲಾಂಗ್ ಆನ್ ಅಂತೇಳಿ. ಲಿಚ್ಚಿಗೆ ಏನಾಗುತ್ತೆ ಅಂದರೆ ಪರ್ಟಿಕ್ಯುಲರ್ ಕ್ಲೈಮೇಟ್ ಬೇಕು. ಅಂದರೆ ಉತ್ತರ ಪ್ರದೇಶ ಅಂದರೆ ಲಕ್ನೋ ಈ ಕೆಲವೊಂದು ಏರಿಯಾದಲ್ಲಿ ಮಾತ್ರ ಬರುತ್ತೆ ಸರ್ ಅದು. ಮತ್ತು ಈ ಅದು ಲಿಚ್ಚಿನೂ ಏನಂದರೆ ಮ್ಯಾಂಗೋ ಕಾಂಪಿಟೇಷನ್, ಅದು ಮ್ಯಾಂಗೋ ಟೈಮಲ್ಲೇ ಬರುತ್ತೆ. ಮತ್ತು ಇದು ಲಿಚ್ಚಿ ಕೀಪಿಂಗ್ ಕ್ವಾಲಿಟಿ ಇಲ್ಲ, ಅದಕ್ಕೆ ಸೆಲ್ಫ್ ಲೈಫ್ ಭಾಳ ಕಮ್ಮಿ ಇದೆ. ಬಟ್ ಇದು ಲಾಂಗ್ ಆನ್ ಹಂಗಲ್ಲ, ಇದು ಇದು ನನಗೆ ಅನಿಸುತ್ತೆ ಬಯಲು ಸೀಮೆ ಬೆಳೆ. ಹೆಂಗಂದರೆ ಲಿಚ್ಚಿಗೆ ಏನಾಗುತ್ತೆ ಅಂದರೆ ಹೈ ಎಲಿವೇಷನ್ ಬೇಕು. ನಮ್ಮ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಲಿಚ್ಚಿ ಬರ್ತಾ ಇರೋದು ಕೂರ್ಗು, ಸಕಲೇಶ್ಪುರ ಈ ಥರ ಏರಿಯಾದಲ್ಲಿ ಬರುತ್ತೆ, ತೀರ್ಥಹಳ್ಳಿ. ನಮ್ಮ ಶಿವಮೊಗ್ಗದಲ್ಲಿ ಬರ್ತಾ ಇಲ್ಲ. ನಾನು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಾಕಿ ಆಗಿದೆ, ಲಿಚ್ಚಿ ನಮಗೆ ಫ್ರೂಟೇ ಬಿಟ್ಟಿಲ್ಲ. ಬಟ್ ಇದು ಲಾಂಗ್ ಆನ್ ಹಂಗಲ್ಲ ನೋಡಿ, ಇದು ಡ್ರೈ ಲ್ಯಾಂಡು, ಲಾಸ್ಟ್ ಇಯರ್ ನೀರಿರಲಿಲ್ಲ. ಇದು ಫೋರ್ ಇಯರ್ಸ್ ಪ್ಲ್ಯಾಂಟು ನೋಡಿ, ಫ್ಲವರಿಂಗ್ ಯಾವ ಥರ ಇದೆ. ರೆಡ್ ಲಾಂಗ್ ಆನ್ ಅಂತ ಹೇಳ್ತಾರೆ. ಅಂದರೆ ಈ ಲೀಫಿ ಏನು ಕಲರ್ ರೆಡ್ ಇದೆಯಲ್ಲ ಅದೇ ಕಲರ್ ಹಣ್ಣಿರುತ್ತೆ ಅಂತೇಳಿ ಚೆನ್ನಾಗಿ ಸೆಟ್ ಆಗ್ತಾ ಇದೆ. ಇದೆಲ್ಲ ಫ್ಲವರಿಂಗು, ಇದು ಫ್ರೂಟ್ ಸೆಟ್ ಆಗ್ತಾ ಇದೆ. ತುಂಬ ಹನಿ ಬೀಸ್ ಇದೆ ನೋಡಿ, ಹನಿ ಬೀ ಜಾಸ್ತಿ ಓಡಾಡ್ತಾ ಇದೆ ನೋಡಿ. ಇಲ್ಲೆಲ್ಲ ಪಾಲಿನೇಷನ್ ಆಗ್ತಾ ಇದೆ ಇದು. ಇದರಲ್ಲಿ ಸುಮಾರು ಒಂದು ಇಪ್ಪತ್ತೈದು ವೆರೈಟಿ ನಾನು ಕಲೆಕ್ಟ್ ಮಾಡಿ ಹಾಕಿದ್ದೀನಿ ಸರ್. ಈಗ ನಮಗೆ ಹಣ್ಣು ಈ ವರ್ಷನೇ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ನೋಡಿ. ಇದೊಂದು ವೆರೈಟಿ ಹಂಗೇನೆ ನೋಡಿ ಇಲ್ಲಿ ಪಕ್ಕದಲ್ಲಿದೆ, ಇದು ಬೇರೆ ವೆರೈಟಿ. ಇದು ಗೊತ್ತಾಗುತ್ತೆ ನೋಡಿ, ಇದು ಎಲೆ ಕಲರೇ ಚೇಂಜ್ ಇದೆ ಮತ್ತು ಫ್ಲವರ್ ಕಲರ್ ಚೇಂಜ್ ಇದೆ. ಇದು ಮೋಸ್ಟ್ಲಿ ವೈಟ್ ಕಲರ್ ಬರ್ಬೋದು, ವೈಟ್ ಲಾಂಗ್ ಆನ್ ಅಂತ ಇರ್ತದೆ ಅದು ರೆಡ್ಡು, ಇದು ವೈಟ್ ಇರ್ಬೋದು. ಇನ್ನೊಂದು ಲಾಂಗ್ ಆನ್ ಇದೆ ನೋಡಿ, ಇದು ನಮ್ಮಲ್ಲಿ ಗಾಳಿ ಜಾಸ್ತಿ ಬಂದು ಮಲ್ಕೊಂಬಿಟ್ಟಿದೆ ಗಿಡ, ಅಂದರೆ ಗಾಳಿಗೆ ಬಿದ್ದೋಗಿದೆ ಇದು. ಬಟ್ ಗಿಡ ಡ್ಯಾಮೇಜ್ ಆಗಿಲ್ಲ ನೋಡಿ, ಫ್ರೂಟ್ ಸೆಟ್ ಆಗ್ತಾ ಇದೆ. ಇದು ಸೈಜು ಚೆನ್ನಾಗೆ ಸೆಟ್ ಆಗ್ತಾ ಇದೆ ನೋಡಿ. ಇಲ್ಲೆಲ್ಲ ಕಡೆ ಫ್ರೂಟ್ ಇದೆ. ಇದು ಬಂಚಿ ಬಂಚಿ, ಇದು ಲಿಚ್ಚಿ ಅಲ್ಲ, ಇದು ಕನ್ಫ್ಯೂಸ್ ಆಗೋಕೆ ಹೋಗ್ಬಿಡಿ. ಲಿಚ್ಚಿನೇ ಬೇರೆ, ಲಾಂಗ್ ಆನ್ ಬೇರೆ. ಬಟ್ ಅಂಗಡಿಯವ್ರು ಯಾರು ಲಿಚ್ ಲಾಂಗ್ ಆನ್ ಅಂತ ಹೇಳೋಕ್ಕೆ ಗೊತ್ತಿಲ್ಲ ಅವರಿಗೆ, ಎಲ್ಲರೂ ಅವರು ಲಿಚ್ಚಿ ಅಂತಲೇ ಹೇಳ್ತಾರೆ ಇದಕ್ಕೆ. ಬಟ್ ಇದು ಬಯಲ್ಸೀಮೆಯಲ್ಲಿ ಬೆಳಿಬಾರ್ದ ಅಂತ ಒಂದು ವೆರೈಟಿ ಇದು. ಹಾಗಾಗಿ ಮುಂದೆ ಫ್ಯೂಚರಿಗೆ ಇದು ತುಂಬ ವರದಾನ ಆಗಂಗೆ ಕಾಣಿಸುತ್ತೆ ಇದು ರೈತರಿಗೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ. ನನಗೆ ತಿಳಿದಂಗೆ ಇದರಲ್ಲಿ ಒಂದು ಬಿ ಕ್ಯೂ ಅಂತ ಒಂದು ವೆರೈಟಿ ಇದೆ. ಅದು ತುಂಬಾ ಸೈಜ್ ಇದೆ. ಅಂದರೆ ಇದು ಏನಾಗುತ್ತೆ ಅಂದರೆ ಸಿಪ್ಪೆ ತೆಳು ಇರಬೇಕು, ಹಣ್ಣು ಪಲ್ಪ್ ಜಾಸ್ತಿ ಇರಬೇಕು, ಬೀಜ ಸಣ್ಣ ಇರಬೇಕು. ಇದರಲ್ಲಿ ಕೆಲವು ವೆರೈಟಿಗಳಲ್ಲಿ ಏನಾಗಿದೆ, ತುಂಬ ವೆರೈಟಿ ನಾವು ಒಳ್ಳೆ ವೆರೈಟಿ ಒಳ್ಳೆ ವೆರೈಟಿ ಅಂತ ತಂದು ಹಾಕಿದ್ದೀವಿ. ಆದರೆ ಏನಾಗುತ್ತೆ ಅಂದರೆ ಬೀಜ ದಪ್ಪ ಇದೆ, ಪಲ್ಪ್ ಸಣ್ಣ ಇದೆ. ಅದು ರೈತರಿಗೆ ವರದಾನ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಕಸ್ಟಮರ್ಸ್ ಒಂದ್ಸರಿ ಗ್ರಾಹಕರಿಗೆ ಏನಾಗುತ್ತೆ ಅಂದರೆ ಅದ್ರ ಕ್ವಾಲಿಟಿ ಸರಿ ಇಲ್ಲ ಅಂದರೆ ಅವ್ರು ತೊಗೊಳಲ್ಲ. ಹಂಗಾಗಿ ನಾವು ತೋಟ ಮಾಡಿದ್ದು ಫೇಲ್ಯೂರ್ ಆಗಿಬಿಡ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಲಾಂಗಾನ್ ಯಾವ್ದು ಸಿಗುತ್ತೆ ಆ ಗಿಡ ತೊಗೊಂಡು ಹಾಕಬೇಡಿ. ಇದರಲ್ಲಿ ತುಂಬ ಇಂಪ್ರೂವ್ಡ್ ವೆರೈಟೀಸ್ ಬಂದಿದೆ. ನಾನು ನೋಡಿದ ಒಂದು ವೆರೈಟಿ ಅಂದರೆ ಬಿ ಕ್ಯೂ ಅಂತೇಳಿ. ಅದು ನನ್ನಲ್ಲಿ ಇನ್ನೂ ಕ್ರಾಪ್ ಸ್ಟಾರ್ಟ್ ಆಗಬೇಕಷ್ಟೆ, ಪ್ಲ್ಯಾಂಟಿಂಗ್ ಇದೆ. ತುಂಬ ಅದ್ಭುತವಾದ ಅಂಥ ಒಂದು ಕ್ವಾಲಿಟಿ ಸೈಜ್ ಇದೆ ಹಣ್ಣು, ಮತ್ತು ತುಂಬ ಸಣ್ಣ ಬೀಜ, ಪಲ್ಪ್ ಜಾಸ್ತಿ ಇದೆ, ಟೇಸ್ಟು ತುಂಬಾ ಎಕ್ಸಲೆಂಟ್. ಒಂದು ಬಂಚ್ ಈ ಥರ ಏನಾದ್ರು ಅದು ಬಂಚ್ ಬಂತಂದರೆ ಇದರಲ್ಲಿ ಏನೋ ಒಂದು ನೂರು ಗ್ರಾಮ್ ಇಲ್ಲ, ಇದರಲ್ಲಿ ಒಂದು ನೂರು ಗ್ರಾಮ್, ಬಟ್ ಅದಂಗಲ್ಲ ಐದು ಕೆ ಜಿ ಬಿಡುತ್ತೆ. ನಾಲ್ಕು ಕೆ ಜಿ ಐದು ಕೆ ಜಿ ಬಿಡುವಂಥ ಒಂದು ಸಾಮ್ಯತೆ ಇದೆ ಆ ವೆರೈಟಿಗೆ. ಅಂಥ ವೆರೈಟಿಗಳನ್ನು ನಾನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ ರೈತರಿಗೆ. ನೀವು ದಯವಿಟ್ಟು ಅಂಥದ್ದು ಕೇಳಿ ಹಾಕಿ, ಯಾಕೆಂದರೆ ಆ ಅಂಥ ವೆರೈಟಿಗಳು ಹಾಕಿದಾಗ ಮಾತ್ರ ನಮಗೆ ಅನುಕೂಲ ಆಗುತ್ತೆ ರೈತರಿಗೆ. ತುಂಬ ಒಳ್ಳೆ ವೆರೈಟಿ ಬಂದಿದೆ ಅದು. ಮುಂದಿನ ದಿನದಲ್ಲಿ ನೋಡೋಣ, ನಾನು ಸಾಧ್ಯವಾದರೆ ಅದನ್ನು ನಿಮಗೆ ಒದಗಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದು ಇನ್ನೊಂದು ಫ್ರೂಟು ಬಯಲುಸೀಮೆಯಲ್ಲೂ ಬೆಳೀತಾ ಇದ್ದಾರೆ, ಕೋಸ್ಟಲ್ಲಲ್ಲೂ ಬೆಳೀತಾ ಇದ್ದಾರೆ. ಹಾಂ, ಇದು ಹಾಂ ತುಂಬ ಅಬ್ಬಿಯು ಅಂತ. ಇದು ಇನ್ನೂ ಕಲರ್ ಇರುತ್ತೆ ಸರ್, ಇದು ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ. ಇದು ಒಂದು ಮುಂದಿನ ದಿನದಲ್ಲಿ ರೈತರಿಗೆ ಅನುಕೂಲವಾಗುವಂಥ ಒಂದು ಫ್ರೂಟ್ ಇದು. ಇದರಲ್ಲಿ ವೆರೈಟೀಸ್ ತುಂಬ ಬಂದಿದೆ ಈಗ. ಅಂದರೆ ಇದರಲ್ಲಿ ತುಂಬ ಅಟ್ರಾಕ್ಟಿವ್ ಫ್ರೂಟ್ ಇದು. ಬಟ್ ಇದರಲ್ಲಿ ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರುವಂಥ ವೆರೈಟಿ ಬಂದಿದೆ. ಇದರಲ್ಲಿ ಜಾಂಬು ಅಬಿಯು ಅಂತ ಹೇಳ್ತಾರೆ, ಅವೆಲ್ಲ ಇದೆ. ಬಟ್ ನಮ್ಮಲ್ಲಿ ಇನ್ನೂ ಕ್ರಾಪ್ ಆಗಿಲ್ಲ. ಮುಂದಿನ ದಿನದಲ್ಲಿ ಕ್ರಾಪ್ ಆದಾಗ ಇದನ್ನು ತೋರಿಸೋಣ. ಈ ವೆರೈಟಿ ಇಲ್ಲಿ ತುಂಬಾ ಡೈವರ್ಸಿಟಿಫೈ ಇದೆ ಈ ಪ್ಲಾಟಲ್ಲನ್ನು ನೋಡಿ. ಇದು ಎಗ್ ಫ್ರೂಟು, ಇದನ್ನು ಮಿಲ್ಕ್ ಶೇಕಿಗೆ ತುಂಬ ಒಳ್ಳೆ ಫ್ರೂಟ್ ಇದು. ಇದು ಇದು ಈ ಕಡೆ ಗಿಡದಲ್ಲೇ ಆಗಿಲ್ಲ, ಆ ಕಡೆ ಫ್ಲವರಿಂಗ್ ಆಗಿದೆ. ಅಗೇನ್ ಇದು ಬಟರ್ ಫ್ರೂಟು, ಇದು ರೆಡ್ ಕಲರ್ ಬರುವಂಥ ಒಂದು ಬಟರ್ ಫ್ರೂಟು. ಮೆಚೂರ್ ಆದರೆ ಕಂಪ್ಲೀಟ್ ರೆಡ್ ಇರುತ್ತೆ. ಇದು ಎಲ್ರಿಗೂ ಗೊತ್ತಿರುವಂಥ ಒಂದು variety butter fruit. Butter fruit ಅಂದರೆ ಎಲ್ರಿಗೂ ಜ್ಞಾನ ಇದೆ ಈಗ. ಅವಕಾಡೋ, ಬಟರ್ ಫ್ರೂಟು, ಇದು ಕೊಲೆಸ್ಟ್ರಾಲ್ ಇರೋದಿಲ್ಲ. ಇದ್ರದ್ದು ಹೆಲ್ತ್ ಬೆನಿಫಿಟ್ ಬಗ್ಗೆ ತುಂಬ ಜನಕ್ಕೆ ಅವೇರ್ನೆಸ್ ಇದೆ ಈಗ. ಇದು ಒಳ್ಳೆ ಕನ್ಸ್ಯೂಮ್ ಆಗ್ತದೆ ಸರ್. ಇಂಡಿಯಾದಲ್ಲಿ ಒಂದು ರೆವಲ್ಯೂಷನ್ನೇ ಬಟರ್ ಫ್ರೂಟ್ದು. ಇದು ನೋಡಿ, ಇವೆಲ್ಲ ತುಂಬ ಸಣ್ಣ ಗಿಡದಲ್ಲೇ ಎಂಥ ಈಲ್ಡಿಂಗ್ ಬಂದಿದೆ, ಆ ಥರ ವೆರೈಟಿಗಳು ನಮ್ಮಲ್ಲಿ ಸುಮಾರು ಇದರಲ್ಲಿ ನಲವತ್ತು ವೆರೈಟಿ ಇದೆ. ಅದರಲ್ಲಿ ನಾವು ರೆಕಮೆಂಡ್ ಮಾಡ್ತಾ ಇರೋ ವೆರೈಟಿಗಳು ಬಂದು ಬೂತ್ ಸೆವೆನ್ ಮತ್ತು ಇನ್ನೊಂದು ಝೀರೋ ತರ್ಟಿ ಫೋರ್ ಅಂತೇಳಿ. ಬೂತ್ ಸೆವೆನ್ ಅನ್ನೋದು ರೌಂಡ್ ಕ್ರಿಕೆಟ್ ಬಾಲ್ ಆಕಾರದಲ್ಲಿರುತ್ತೆ. ನೀವು ಕಿತ್ತಿಟ್ಟ ಮೇಲೆ ಹದಿನೈದು ದಿವಸ ಆಗುತ್ತೆ ಹಣ್ಣಾಗಕ್ಕೆ. ತುಂಬ ಎಕ್ಸಲೆಂಟ್ ಕೀಪಿಂಗ್ ಕ್ವಾಲಿಟಿ. ಅದಲ್ಲದೆ ಇನ್ನೊಂದು ಝೀರೋ ತರ್ಟಿ ಫೋರ್ ಅಂತ ಹೇಳಿದ್ದು ಅದು ಕುಕುಂಬರ್ ಶೇಪಲ್ಲಿ ಇರ್ತದೆ. ಅದನ್ನು ನಿಮಗೆ ಹ್ಯಾಸ್ಗಿಂತನೂ ತುಂಬ ಚೆನ್ನಾಗಿದೆ. ಎಲ್ಲರೂ ಹ್ಯಾಸ್ ಹ್ಯಾಸ್ ಅಂತಾರೆ, ಬಟ್ ಯೋಚನೆ ಮಾಡಿ ಹಾಕಿ. ಯಾಕೆಂದರೆ ಹ್ಯಾಸ್ ಎಲ್ಲ ಕ್ಲೈಮೇಟಲ್ಲೂ ಬರೋದಿಲ್ಲ. ಅದಕ್ಕೆ ಎಲಿವೇಶನ್ ಬೇಕು. ಎಲಿವೇಶನ್ ಅಂದರೆ ಎಬೋವ್ the sea level. ನಿಮಗೆ ಕೊಡಗಲ್ಲಿ ಚೆನ್ನಾಗಿ ಬರ್ತದೆ, ನಿಮಗೆ ಸಕಲೇಶ್ಪುರ, ಹಾಸನ್ ಆ ಥರ ಎಲಿವೇಶನಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಅವಕಾಡೋ ವೆರೈಟಿಗಳು. ಅದರಲ್ಲೂ ಹ್ಯಾಸ್ ಅದ್ಭುತವಾಗಿ ಬರುತ್ತೆ. ನೀವೇನು ಮಾಡ್ತಾಯಿದ್ರಿ, ಎಲ್ಲ ಪ್ಲೈನ್ಸಿಗೆಲ್ಲ ತೊಗೊಂಡೋಗಿ ಹ್ಯಾಸ್ ಹಾಕ್ತಾಯಿದ್ರಿ, ಬರಲ್ಲ. ಖಂಡಿತವಾಗೂ ನಿಮಗೆ ಯಶಸ್ಸು ಸಿಗಲ್ಲ ರೈತರಿಗೆ. ತುಂಬಾ ಹ್ಯಾಸ್ ಹ್ಯಾಸ್ ಅಂತ ಅನ್ನಕ್ಕೆ ಹೋಗ್ಬೇಡಿ. ನೀವು ಬಯಲ್ಸೀಮೆಯಲ್ಲಿ ಯಾರು ಬೆಳೆದಿರ್ತಾರೆ ನೋಡಿ. ನಾವೇನು ಮಾಡಿದ್ದೀವಿ ಈಗ ನಲವತ್ತು ವೆರೈಟಿ ಟ್ರಯಲ್ ತೊಗೊಂಡಿದ್ದೀವಿ. ಅದರಲ್ಲಿ ಯಾವುದು ಇಲ್ಲಿ ಉತ್ಕೃಷ್ಟವಾಗಿ ಬರುತ್ತೋ ಆ ವೆರೈಟಿನೇ ಹಾಕಿ ಅಂತ ರೈತರಿಗೆ ನಾವು ರೆಕಮೆಂಡ್ ಮಾಡ್ತಾ ಇದ್ದೀವಿ. ಇದು ರೆಡ್ ಐವರಿ ಅಂತೇಳಿ ನೋಡಿ, ಇದು ಒಂದೂವರೆ ಅಡಿ ಇದೆ. ಹಾಂ, ಎರಡೂ ರೆಡ್ ಐವರಿ. ಇಷ್ಟು ಈ ಬೇರೆ ದೇಶದ ಮಾವಿನ ಹಣ್ಣುಗಳು ನಮ್ಮ ದೇಶದಲ್ಲಿ ಇಷ್ಟು ಚೆನ್ನಾಗಿ ಬರ್ತವೆ. ಇಂಡಿಯಾಕ್ಕೆ ವೆರಿ ಸೂಟಬಲ್ ಸರ್ ಇದು ಮ್ಯಾಂಗೋ. ಹಾಂ, ತುಂಬ ಉತ್ಕೃಷ್ಟವಾದಂಥ ಒಂದು ಸೈಜು ಕ್ವಾಲಿಟಿ ಬಂದಿದೆ. ಇವೆಲ್ಲ ಪ್ರೀಮಿಯಂ ಸರ್, ಇದು ಪ್ರೀಮಿಯಂ ಅಂತ ನಾನು ಇಷ್ಟಪಡ್ತೀನಿ. ಗುಡ್. ಹಾಂ, ಎಷ್ಟು ಸೈಜ್ ಇದೆಯಲ್ಲ. ಹಾಂ, ಇದು ಇದೊಂದು ವೆರೈಟಿ. ಇದು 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 ಈ ರೆಡ್ ಕಲರ್ ಇದೆಯಲ್ಲ, ಇದು ರೆಡ್ ಐವರಿ. ಇದು ಬೇರೆ ಸರ್. ಇದು ಇದು ಬ್ರುನೈ ಕಿಂಗ್ ಅಂತ, ಅಂದರೆ ಇದಕ್ಕೆ ಫೋರ್ ಕೆ ಜಿ ಮ್ಯಾಂಗೋ ಅಂತಲೂ ಕರೀತಾರೆ. ಇದು ಈ ಥರ ಇದು ಬ್ರುನೈ ಕಿಂಗ್ ಅಂತೇಳಿ. ಈ ಥರ ತುಂಬ ವೆರೈಟಿಗಳನ್ನು ಈ ವರ್ಷ ನಾವು ಬೆಳೆದ್ವಿ ಇಲ್ಲಿ. ತುಂಬ ಉತ್ಕೃಷ್ಟವಾಗಿ ಬಂದಿದೆ. ತುಂಬಾ ನಮಗೆ ಹೆಮ್ಮೆ ಇದೆ ಸರ್ ಈ ಥರ ವೆರೈಟಿಗಳನ್ನು ನಾವು ಬೆಳೆದಿದ್ದಕ್ಕೆ.